ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು ಆ್ಯಂಫಿದ ಜನವರಿ ತಿಂಗಳದ mutual fund ಡೇಟಾ ಬಂದೈತಿ. ಆ ಡೇಟಾದ ಬಗ್ಗೆ ಸ್ವಲ್ಪ ಅನಾಲಿಸಿಸ್ ಮಾಡೋಣ. ಬೀಳೋ ಸ್ಟಾಕ್ ಮಾರ್ಕೆಟ್ನಾಗ ಯಾವ ಥರ ಇನ್ವೆಸ್ಟರ್ಸ್ mutual fund ಥ್ರೂ ರೊಕ್ಕ ಹಾಕತ್ತಾರ ಅದ್ರ ಬಗ್ಗೆ ನಿಮಗೆ ಡೀಟೇಲ್ದಾಗ ಗುರ್ತಾಗ್ತೈತಿ. ಮತ್ತು ವೀಕ್ಷಕರೇ, ಮತ್ತೊಂದು ನನ್ನ ಕಡೆ mutual fund ಫಂಡ್ ಮ್ಯಾನೇಜರ್ ಕಡೆ ಎಷ್ಟು ವೀಕ್ಷಕರ ಎಕ್ಸ್ಪೀರಿಯನ್ಸ್ ಐತಂತಾನು ಒಂದು ಡೇಟಾ ಐತಿ. ಅದು ಡೇಟಾ ಭಾಳ ಇಂಪಾರ್ಟೆಂಟ್ ಐತ್ರಿ. ಅದ್ರಲ್ಲೇ ನಿಮಗೆ ಗುರ್ತಾಗ್ತೈತಿ ವೀಕ್ಷಕರೇ mutual fund ಯಾವ ಥರ ವರ್ಕ್ ಆಗತೈತೆ ಅಂತ. ಮತ್ತು ವೀಕ್ಷಕರೇ, ಲಾಸ್ಟ್ನಾಗ ನಾವು ಎದ್ರ ಬಗ್ಗೆ ತಿಳ್ಕೊಳ್ಳೋಣ ಅಂತಂದ್ರೆ ಬೀಳೋ ಸ್ಟಾಕ್ ಮಾರ್ಕೆಟ್ನಾಗ ನೀವು ಮ್ಯೂಚುವಲ್ ಫಂಡ್ನಾಗ ಎಸ್ ಐ ಪಿ ಅಥವಾ ಹತ್ರ ಹೂಡಿಕೆ ಮಾಡೋದು ಬೆಸ್ಟ್ ಏನು ಅಥವಾ ಇಲ್ಲ ಅಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡೋಲ್ದ ಈ ವಿಡಿಯೋನ ಫುಲ್ ನೋಡ್ರಿ. ನೋಡ್ರಿ ವೀಕ್ಷಕರೇ, ಫಸ್ಟ್ ನಾದ್ ಒಂದು ಡೇಟಾ ಐತಾನಿಲ್ಲ ರೀ, ಆ ಡೇಟಾದ ಬಗ್ಗೆ ಡೀಟೇಲ್ದಾಗ ತಿಳ್ಕೊರಿ. ವೀಕ್ಷಕರೇ, ನಾವು ಅಂತೇವಿ ಭಾಳ ರಿಟೇಲ್ ಇನ್ವೆಸ್ಟರ್ ಕೋವಿಡ್ ಆಗಾನ ಇನ್ವೆಸ್ಟ್ ಮಾಡಕ್ಕೆ ಬಂದಾರ. ವೀಕ್ಷಕರೇ, ನಿಮಗೆ ಗುರ್ತೈತಿ ninety percent demat account Covid ಏನು ಕ್ರ್ಯಾಶ್ ಆತ್ಲ ರೀ, ಆ ಕ್ರ್ಯಾಶ್ದಿಂದ ಏನು ಮಾರ್ಕೆಟ್ ಏರಾ ಸ್ಟಾರ್ಟ್ ಆತ ಅವಾಗ ವೀಕ್ಷಕರೇ ಭಾಳ ಮಂದಿ ಡಿಮ್ಯಾಟ್ ಅಕೌಂಟನ್ನು ತಗೊಂಡಾರ. ಅನಾನ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಈ ರಿಟೇಲ್ ಇನ್ವೆಸ್ಟರ್ ಇದ್ದಾರಲ್ಲ ರೀ, ಆ ರಿಟೇಲ್ ಇನ್ವೆಸ್ಟರ್ ನೈಂಟಿ ಪರ್ಸೆಂಟ್ ಮಂದಿಗೆ ಬೇರ್ ಮಾರ್ಕೆಟ ನೋಡಿಲ್ಲ, ಯಾವ ಥರ ಕ್ರ್ಯಾಶ್ ಆಗ್ತೈತಿ, ಯಾವ ಥರ ವೀಕ್ಷಕರೇ ಸ್ಟಾಕ್ಗಳು ಬೀಳ್ತಾವಂತ ನೋಡಿಲ್ಲ. ಅನಾನ ಭಾಳ ಕಡಿಮೆ ಅನುಭವ ಐತಿ ಅನಾನ ಈ ಬೀಳೋ ಸ್ಟಾಕ್ ಮಾರ್ಕೆಟ್ನಾಗ ಅಂತ ಅವ್ರು ಅಂಜಿ ಹೋಗ್ತಾರಂತ ಎಲ್ಲರೂ ಅಂತಾರ. ಬಟ್ ಇದು ಒಂದು ಡೇಟಾ ನೋಡ್ರಿ ನಿಮಗೆ ಗೊತ್ತಾಗ್ತೈತಿ mutual fund ಯಾವ ಥರ ವರ್ಕ್ ಆಗತೈತಿ ಅಂತ. ನೋಡ್ಬೋದು ವೀಕ್ಷಕರೇ, ಇದು ಡೇಟಾ ಐತಿ ಯಾರ್ದಂತಂದ್ರೆ ಫಿಶ್ಡಮ್ ರಿಸರ್ಚ್ ಅವ್ರದ. ವೀಕ್ಷಕರೇ ನೋಡ್ಬೋದು ಇಲ್ಲಿ ಒಂದ್ ಸಾವಿರದ ಆರ್ನೂರ ಎಂಬತ್ನಾಲ್ಕು ಫಂಡ್ ಮ್ಯಾನೇಜರ್ಗ ಒಂದ್ ವರ್ಷದ ಎಕ್ಸ್ಪೀರಿಯನ್ಸ್ ಐತಿ ಅಂತಂದ್ರೆ ಒಂದ್ ಸಾವಿರದ ಆರ್ನೂರ ಎಂಬತ್ನಾಲ್ಕು ಫಂಡ್ ಮ್ಯಾನೇಜರ್ ಇನ್ನ ತಕ ಕ್ರ್ಯಾಶ್ ನೋಡಿಲ್ಲ ನಾ ಸ್ಟಾಕ್ ಮಾರ್ಕೆಟ್ ಇದ. ಅನಾನ ವೀಕ್ಷಕರೇ, ನಾವು ಹೆಂಗೆ ರಿಟೇಲ್ ಇನ್ವೆಸ್ಟರ್ಸ್ದ ಕಾಮಿಡಿ ಮಾಡ್ತೇವೆ ಅದೇ ಥರ ಇದು mutual fund ಫಂಡ್ ಮ್ಯಾನೇಜರ್ದನು ಎಕ್ಸ್ಪೀರಿಯನ್ಸ್ ನೋಡ್ರೆ ಇವ್ರ ಸದ್ಯಕ್ಕೆ stock market ಕ್ರ್ಯಾಶ್ ನೋಡಿಲ್ಲ. ಮತ್ತು ವೀಕ್ಷಕರೇ ನೋಡ್ಬೋದ, ಒಂದರಿಂದ ಎರಡು ವರ್ಷ ಎಕ್ಸ್ಪೀರಿಯನ್ಸ್ ಇದ್ದವ್ರ ಫಂಡ್ ಮ್ಯಾನೇಜರ್ ಒಂಬತ್ತು ನೂರ ಹನ್ನೆರಡು ಮಂದಿ ಅಷ್ಟೇ ಇದ್ದಾರ. ಮತ್ತು ಹದಿನೈದು ವರ್ಷಕ್ಕಿಂತನೂ ಹೆಚ್ಚು ಬರೀ ಇಪ್ಪತ್ನಾಲ್ಕು ಮಂದಿ ಫಂಡ್ ಮ್ಯಾನೇಜರ್ ಅಷ್ಟೇ ಇದ್ದಾರೆ ವೀಕ್ಷಕರೇ. ವೀಕ್ಷಕರೇ, ಒಬ್ಬರವ್ರು ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ನೀವು ನೋಡಿರ್ಬೋದ, ನನಗೆ ಹದಿನೈದು ವರ್ಷ ಇಪ್ಪತ್ತು ವರ್ಷ ಅನುಭವ ಐತಂತಾರೆ. ಬಟ್ ಇಲ್ಲಿ ಫಂಡ್ ಮ್ಯಾನೇಜರ್ಗನ ಹದಿನೈದು ವರ್ಷಕ್ಕಿಂತ ಹೆಚ್ಚು ಎಕ್ಸ್ಪೀರಿಯನ್ಸ್ ಇರೋರು ಬರೀ ಇಪ್ಪತ್ನಾಲ್ಕು ಮಂದಿ ಇದ್ದಾರೆ. ಹದಿನಾಲ್ಕರಿಂದ ಹದಿನೈದು ವರ್ಷ ಎಕ್ಸ್ಪೀರಿಯನ್ಸ್ ಇರೋರು ಬರೀ ಎಂಟು ಮಂದಿ ಇದ್ದಾರೆ. ಅಂತಂದ್ರೆ ವೀಕ್ಷಕರೇ, ಇಲ್ಲಿ ಫಂಡ್ ಮ್ಯಾನೇಜರ್ಗೂ ಎಕ್ಸ್ಪೀರಿಯನ್ಸ್ ಭಾಳ ಕಡಿಮೆ ಐತಿ. ಮತ್ತು ಭಾಳ ಫಂಡ್ ಮ್ಯಾನೇಜರ್ ಬರೀ ಒಂದು ವರ್ಷ ಹಿಂದೆ ಬಂದಾರ, ಅವ್ರು ಬೇರೆ ಮಾರ್ಕೆಟ್ ನೋಡಿಲ್ಲ. ಅನಾನ ಅವ್ರಿಗೂ ಇದು ಒಂದು ಹೊಸ ಅನುಭವ. ಇದು ಎರಡು ಸಾವಿರದ ಇಪ್ಪತ್ತೈದರನ್ನ ಏನ್ರ stock market ಕ್ರ್ಯಾಶ್ ಆತಂತಂದ್ರೆ ಇದು ಅವ್ರಿಗೂ ಹೊಸ ಅನುಭವ ಆಗ್ತೈತಿ. ಅನಾನ ವೀಕ್ಷಕರೇ, ಇದು ನಿಮ್ದು ತಲೆಯಾಗಿರಲಿ. ನಾವು ಹೆಂಗೆ ರಿಟೇಲ್ ಇನ್ವೆಸ್ಟರ್ಸ್ಗೆ ಕಾಮಿಡಿ ಮಾಡ್ತೀವಲ್ಲ ರೀ, ತೊಂಬತ್ತು ಪರ್ಸೆಂಟ್ ರಿಟೇಲ್ ಇನ್ವೆಸ್ಟರ್ ಬೇರ್ ಮಾರ್ಕೆಟ್ ನೋಡಿಲ್ಲ ಅಂತ, ಅದೇ ಥರ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಫಂಡ್ ಮ್ಯಾನೇಜರ್ಸ್ ಅದಕ್ಕೆ stock market ಕ್ರ್ಯಾಶ್ ನೋಡಿಲ್ಲ ಅಂತ ಈ ಡೇಟಾಲಿ ನಮಗೆ ಗುರ್ತಾಗ್ತೈತಿ. ಇದ್ರ ಬಗ್ಗೆ ನಿಮ್ಮದೇನು ಅಭಿಪ್ರಾಯ ಐತಂತ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಈಗ ಬಾರಿ ನಾವೇನು ನೋಡೋಣ ಅಂತಂದ್ರೆ AMFI ವೀಕ್ಷಕರೇ ಏನು mutual fund ಜನವರಿ ತಿಂಗಳ ಡೇಟಾ ಬಂದೈತಿ, ಅದ್ರ ಬಗ್ಗೆ ಡೀಟೇಲ್ದಾಗ ಅನಾಲಿಸಿಸ್ ಮಾಡೋಣ. ವೀಕ್ಷಕರೇ ನೋಡ್ಬೋದ, ಈಕ್ವಿಟಿ ಮ್ಯೂಚುವಲ್ ಫಂಡ್ನಾಗ ಜನವರಿ ತಿಂಗಳನಾಗ ರೊಕ್ಕ ಹೆಚ್ಚು ಬಂದೈತ್ರಿ. ಬೀಳಾತೈತಿ stock market ಅಂತ ರಿಟೇಲ್ ಇನ್ವೆಸ್ಟರ್ ಅಂಜಿಲ್ಲ. ಇಂಡಿಯನ್ stock market ನಂಬಿಕೆ ಇಟ್ಟ ಬೀಳೋ ಸ್ಟಾಕ್ಗಳನ್ನ ಬೈಯಿಂಗ್ ಮಾಡ್ಯಾರ. ಇದೊಂದು ಚಲೋ ಸಂಕೇತ ನಮಗೆ ಕಂಡು ಬರ್ತೈತಿ. ನೋಡ್ಬೋದ, ಜನವರಿ ತಿಂಗಳನಾಗ ಈಕ್ವಿಟಿ ಮ್ಯೂಚುವಲ್ ಫಂಡ್ನಾಗ ಇನ್ಫ್ಲೋ ಎಷ್ಟು ಬಂದೈತೆ ಅಂತಂದ್ರ ಮೂವತ್ತೊಂಬತ್ತು ಸಾವಿರದ ಆರ್ನೂರ ಎಂಬತ್ತೆಂಟು ಕೋಟಿ ಬಂದೈತಿ. ಮಂತ್ ಆನ್ ಮಂತ್ ನೋಡ್ರ three point six percentage the drop ಕಂಡೈತಿ. December ತಿಂಗಳಂತಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ನಾಗ ಎಷ್ಟಿತ್ತಂತಂದ್ರೆ ಇನ್ವೆಸ್ಟ್ಮೆಂಟ್ ಈಕ್ವಿಟಿ ಮ್ಯೂಚುವಲ್ ಫಂಡ್ನಾಗ ನಲ್ವತ್ತೊಂದು ಸಾವಿರದ ಒಂದೂರ ಐವತ್ತೈದು ಕೋಟಿ ಇತ್ತ. ಅದೀಗ ಮೂವತ್ತೊಂಬತ್ತು ಸಾವಿರದ ಆರುನೂರ ಎಂಬತ್ತೆಂಟು ಕೋಟಿ ಆಗೈತಿ. ಅಂದ್ರೆ ವೀಕ್ಷಕರೇ, ಭಾಳ ಏನು ಡ್ರಾಪ್ ಆಗಿಲ್ಲ. ಇದು ಒಂದು ಚಲೋ ಸಂಕೇತನ. ಯಾಕಂತಂದ್ರೆ ಬೀಳೋ ಸ್ಟಾಕ್ ಮಾರ್ಕೆಟ್ನಾಗನು ಹೂಡಿಕೆದಾರರ ನಂಬಿಕೆ ಇಟ್ಟ ಹೂಡಿಕೆ ಮಾಡತ್ತಾರಂತಂದ್ರೆ ಇದೊಂದು ಗುಡ್ ಸೈನ್ ನಮಗೆ ಕಾಣ್ತೈತಿ. ಅದ ಕಾರಣ ನೀವು ನೋಡಿರ್ಬೋದು, ಇವತ್ತ ಮಾರ್ಕೆಟ್ ಒಮ್ಮೆ ರಿಕವರ್ ಆಗೈತ್ರಿ. ಏರಿಲ್ಲ, ಬಟ್ ಭಾಳ ಬಿದ್ದಿತ್ರಿ, ಒನ್ ಪರ್ಸೆಂಟ್ ಸುಮಾರು ಅದ ಏರಿನ ಕ್ಲೋಸಿಂಗ್ ಕೊಟ್ಟೈತಿ. ಮತ್ತು ವೀಕ್ಷಕರೇ, ಈಗ ಬರೀ ನಾವು ಮಂತ್ಲಿ ಎಸ್ ಐ ಪಿ ಡೇಟಾನು ನೋಡೇ ಬಿಡೋಣ. ನೋಡ್ಬೋದ, ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕನಾಗ ಎಷ್ಟಿತ್ತಂತಂದ್ರೆ ವೀಕ್ಷಕರೇ mutual fund S I P ಇಪ್ಪತ್ತಾರು ಸಾವಿರದ ನಾಲ್ಕುನೂರ ಐವತ್ತೊಂಬತ್ತು ಕೋಟಿ ಬರತಿತ್ತು ಮಂತ್ಲಿ. ಈಗ ನೋಡ್ಬೋದ, ಜನವರಿ ತಿಂಗಳನ್ಯಾಗ ವೀಕ್ಷಕರೇ, ಈ ವರ್ಷದ ಜನವರಿ ತಿಂಗಳನ್ಯಾಗ ನೋಡ್ಬೋದ ಎಷ್ಟು ಬಂದೈತೆ ಅಂತಂದ್ರ ಇಪ್ಪತ್ತಾರು ಸಾವಿರದ ನಾಲ್ಕುನೂರು ಕೋಟಿ ಬಂದೈತಿ. ಅಂತಂದ್ರೆ ಬರೀ ಐವತ್ತೊಂಬತ್ತು ಕೋಟಿದ ಸ್ವಲ್ಪ ಡಿಕ್ಲೈನ್ ಅನ್ನ ನಮಗೆ ಕಂಡು ಬಂದೈತಿ. ಅಂದ್ರೆ ಎಸ್ ಐ ಪಿನು ವೀಕ್ಷಕರೇ ಚಲೋನ ಡೇಟಾ ಐತಿ. ಇಪ್ಪತ್ತಾರು ಸಾವಿರ ಮ್ಯಾಗನ ವೀಕ್ಷಕರೇ ಎಸ್ ಐ ಪಿ ಬಂದೈತಿ ಅನ್ನ ನಾವು ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ರಿಟೇಲ್ ಇನ್ವೆಸ್ಟರ್ ನಂಬಿಕೆ ಇಟ್ಟ ತೊಳತಾರ. ಎಫ್ ಐಸ್ ಎಷ್ಟು ಸೆಲ್ಲಿಂಗ್ ಮಾಡ್ರನು ರಿಟೇಲ್ ಇನ್ವೆಸ್ಟರ್ ಅನ್ಸುವಲ್ರ, ಬಿಳೋ ಸ್ಟಾಕನ್ನ ಕೆಳಗೆ ಬಾಟಮ್ನಾಗ ಬೈಯಿಂಗ್ ಮಾಡತ್ತಾರಂತ ನಮಗಿದೆ ಎಸ್ ಐ ಪಿ ಡೇಟಾಲೇನು ಗುರ್ತಾಗ್ತೈತಿ. ಈಗ ಬರೀ ನಾವು retail investor mutual fund through ಯಾವ ಅಂತಂದ್ರೆ mid cap, small cap, large cap ಯಾವ ವೀಕ್ಷಕರೇ ಫಂಡ್ನಾಗ ಹೆಚ್ಚು ರೊಕ್ಕ ಹನ್ನ ಹಾಕಾತಾರಂತ ಡೀಟೇಲ್ದಾಗ ನಾವು ತಿಳ್ಕೊಳ್ಳೋಣ. ನೋಡ್ಬೋದ, ಲಾರ್ಜ್ ಕ್ಯಾಪ್ನಾಗ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರನಾಗ ಎಷ್ಟು ಇನ್ವೆಸ್ಟ್ ಮಾಡಿರಂತಂದ್ರೆ ಎರಡ್ ಸಾವಿರದ ಹನ್ನೊಂದು ಕೋಟಿ ಅಷ್ಟೇ ಇನ್ವೆಸ್ಟ್ ಮಾಡಿರ. ಈಗ ಅದ್ ವೀಕ್ಷಕರೇ ಒಮ್ಮೆ ಏರ್ಬಿಟ್ಟೈತಿ. ಯಾಕಂತಂದ್ರೆ ಬಿಳೋ ಸ್ಟಾಕ್ ಮಾರ್ಕೆಟ್ನಾಗ ಯಾವಾಗನು ಲಾರ್ಜ್ ಕ್ಯಾಪ್ ಮ್ಯೂಚುವಲ್ ಫಂಡ್ನಾಗನ ಹೆಚ್ಚು ಇನ್ವೆಸ್ಟ್ ಮಾಡ್ತಾರ. ಅದ ಕಾರಣ ನಮಗೆ ಇಲ್ಲಿ ಕಾಣತೈತಿ, ಜನವರಿ ಎರಡ್ ಸಾವಿರದ ಇಪ್ಪತ್ತೈದರನಾಗ ಮೂರ್ ಸಾವಿರದ ಅರವತ್ಮೂರು ಕೋಟಿ ವೀಕ್ಷಕರೇ ಅಲ್ಲಿ ರೊಕ್ಕನ ಇನ್ವೆಸ್ಟ್ ಮಾಡ್ಯಾರ. ನಾನು ಈಗ ಬೀಳೋ ಮಾರ್ಕೆಟ್ನಾಗ ಹೆಚ್ಚು ಇನ್ವೆಸ್ಟರ್ ಲಾರ್ಜ್ ಕ್ಯಾಪ್ ಮ್ಯಾಗ ಹೆಚ್ಚು ನಂಬಿಕೆಯನ್ನ ತೋರ್ಸತ್ತಾರಂತ ನಮಗೆ ಇದ್ರಲ್ಲಿ ಗೊತ್ತಾಗ್ತೈತಿ. ನೋಡ್ಬೋದ, ಸ್ಮಾಲ್ ಕ್ಯಾಪ್ನಾಗ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರನಾಗ ನಾಲ್ಕು ಸಾವಿರದ ಆರುನೂರ ಅರವತ್ತೆಂಟು ಕೋಟಿ ವೀಕ್ಷಕರೇ ಅಲ್ಲಿ ಇನ್ವೆಸ್ಟ್ ಮಾಡಿರ. ಈಗ ನೋಡ್ಬೋದ, ಜನವರಿ ಎರಡ್ ಸಾವಿರದ ಇಪ್ಪತ್ತೈದರನಾಗ ಐದು ಸಾವಿರದ ಏಳ್ನೂರ ಇಪ್ಪತ್ತೊಂದು ಕೋಟಿ ಇನ್ವೆಸ್ಟ್ ಮಾಡ್ಯಾರ. ಅಂತಂದ್ರೆ ವೀಕ್ಷಕರೇ ಅಲ್ಲಿನೂ ಹೆಚ್ಚನ ಆಗೈತಿ ಸ್ಮಾಲ್ ಕ್ಯಾಪ್ನಾಗ. ಮಿಡ್ ಕ್ಯಾಪ್ನಾಗ ನೋಡ್ಬೋದು ಎಷ್ಟೈತೆ ಅಂತಂದ್ರೆ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರನಾಗ ಐದು ಸಾವಿರದ ತೊಂಬತ್ಮೂರು ಕೋಟಿ ಇತ್ತ. ಈಗ ನೋಡ್ಬೋದು, ಜನವರಿ ಎರಡ್ ಸಾವಿರದ ಇಪ್ಪತ್ತೈದರನಾಗ ಐದು ಸಾವಿರದ ಒಂದೂರ ನಲ್ವತ್ತೆಂಟು ಕೋಟಿ ವೀಕ್ಷಕರೇ ಇನ್ವೆಸ್ಟ್ಮೆಂಟ್ ಮಾಡ್ಯಾರ ಮಿಡ್ ಕ್ಯಾಪ್ನಾಗನು. ಮಿಡ್ ಕ್ಯಾಪ್, ಸ್ಮಾಲ್ ಕ್ಯಾಪ್ ಮತ್ತು ವೀಕ್ಷಕರೇ ಲಾರ್ಜ್ ಕ್ಯಾಪ್ನಾಗ ಮೇನ್ ಅಂತಂದ್ರೆ ಲಾರ್ಜ್ ಕ್ಯಾಪ್ನಾಗ ನಮಗೆ ಹೆಚ್ಚು ಗ್ರೋತ್ ಕಂಡು ಬಂದೈತಿ, ಅಲ್ಲಿ ಇನ್ಫ್ಲೋ ಹೆಚ್ಚು ಬಂದೈತಿ. ಅದು ನಿಮ್ದ ತಲೆಯಾಗಿರ್ಲಿ ವೀಕ್ಷಕರೇ. ಇದೆಲ್ಲ ಇತ್ತ ಎಂ ಫಿ the data ಜನವರಿ ತಿಂಗಳದ, ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳದ. ಇತ್ರ ವೀಕ್ಷಕರೇ, ವೀಕ್ಷಕರೇ, ಈಗ ಬರೀ ನಾವೇನು ತಿಳ್ಕೊಳ್ಳೋಣ ಅಂತಂದ್ರೆ ಬೀಳೋ ಮಾರ್ಕೆಟ್ನಾಗ ಮ್ಯೂಚುವಲ್ ಫಂಡ್ನಾಗ ಎಸ್ ಐ ಪಿ ಅಥವಾ ಹೂಡಿಕೆಯನ್ನ ನಾವು ಕಂಟಿನ್ಯೂ ಇಡಬೇಕು ಬ್ಯಾಡು ಏನೆಲ್ಲ ನಾವು ಎಕ್ಸಿಟನ್ನು ತೊಗೋಬೇಕಂತ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ನಾ ಪರ್ಸ್ನಲಿ ಯಾವುದು mutual fund distributor mutual fund ಬಗ್ಗೆ ನನಗೂ ಹೆಚ್ಚು ಅನುಭವ ಇಲ್ಲ. ಬಟ್ ನನಗೆ ಎಷ್ಟು ಅನುಭವ ಐತಿ ಅದ್ರ ಪ್ರಕಾರ ನಾ ನಿಮಗೆ ಹೇಳಿದ್ನಿ ಅಂತಂದ್ರೆ, ನೀವು ಶಾರ್ಟ್ ಟರ್ಮ್ ಸಂಬಂಧ ಏನ್ರೆ ರೊಕ್ಕನ ಮ್ಯೂಚುವಲ್ ಫಂಡ್ನಾಗ ಹೂಡಿಕೆ ಮಾಡೋರಿದ್ರೆ ಖಂಡಿತವಾಗಿ ಮಾಡಾಕನ ಹೋಗ್ಬ್ಯಾಡ್ರಿ ವೀಕ್ಷಕರೇ, ಮ್ಯೂಚುವಲ್ ಫಂಡ್ದಿಂದ ದೂರನೇ ಇರ್ರಿ. ಬಟ್ ವೀಕ್ಷಕರೇ, ನನ್ನ ಕಡೆ ಟೈಮ್ ಐತಿ, ನಾ ಐದರಿಂದ ಹತ್ತು ವರ್ಷ ಅಥವಾ ಹದಿನೈದರಿಂದ ಇಪ್ಪತ್ತು ವರ್ಷ ನಂಗೆ ಏನು ಪರವಾಗಿಲ್ಲ, ಇವು ರೊಕ್ಕನ ನನ್ನ ಫ್ಯೂಚರ್ ಅಥವಾ ನನ್ನ ಮಕ್ಕಳ ಸಂಬಂಧ ಅಥವಾ ನಂದು ಯಾವುದೇ ಫ್ಯೂಚರ್ ಗೋಲ್ ಸಂಬಂಧ ಹೂಡಿಕೆ ಮಾಡಾಮಿದೇನಂತಂದ್ರೆ ವೀಕ್ಷಕರೇ, ಖಂಡಿತವಾಗಿ ಮ್ಯೂಚುವಲ್ ಫಂಡ್ನಾಗ ಹೂಡಿಕೆ ಮಾಡ್ರಿ. ಮತ್ತು ಯಾವಾಗನೂ ಮ್ಯೂಚುವಲ್ ಫಂಡ್ನಾಗಲಿ ಅಥವಾ ಯಾವ ಸ್ಟಾಕ್ನಾಗನೂ ಆಗಲಿ ಒಮ್ಮೆ ಎಲ್ಲ ರೊಕ್ಕನ ಹಾಕಬೇಡ್ರಿ. ಈಗ ನಿಮ್ಮ ಕಡೆ ವೀಕ್ಷಕರೇ ಒಂದು ಲಕ್ಷ ಇದಾವ ಅಂತಂದ್ರೆ ಒಮ್ಮೆ ಈಗ ಬಿದ್ದೈತಿ ಅಂತ ಒಂದು ಲಕ್ಷ ರೂಪಾಯಿ ಹಾಕೋದಿಲ್ಲ. ಯಾಕಂದ್ರೆ ಮಾರ್ಕೆಟದ ಬಾಟಮ್ ಯಾರಿಗೂ ಗುರ್ತಿಲ್ಲ ಎಷ್ಟು ಬೀಳ್ತೈತಿ, ಟಾಪನ್ನು ಯಾರಿಗೂ ಗುರ್ತಿಲ್ಲ ಎಷ್ಟು ಏರ್ತೈತೆ ಅಂತ. ಅದ ಕಾರಣ ಸ್ವಲ್ಪ ರೊಕ್ಕ ಈಗ ಹಾಕೋದ, ಮತ್ತು ಹತ್ತು ಪರ್ಸೆಂಟ್ ಹತ್ತು ಪರ್ಸೆಂಟ್ ಆ ಸ್ಟಾಕ್ ಅಥವಾ ಏನೋ ಬಿದ್ರೂ ಮತ್ತು ಎವರೇಜಿಂಗ್ ಮಾಡ್ಕೊಂತ ಹೋಗೋದ, ಅಂದ್ರೆ ನಿಮ್ಗೆ ಚಲೋ ಎವರೇಜನ್ನು ಸಿಗ್ತೈತಿ. ತೇತ್ರಿ ವೀಕ್ಷಕರೇ, ಪರ್ಸ್ನಲಿ ನನ್ನ ಅನುಭವಲೇ ಹೇಳಿದ್ನಿ. ನೀವು ವೀಕ್ಷಕರೇ, ಈಗ ನಿಮಗೆ ಎಲ್ಲಾರ್ಗು ಏನಾಗೈತೆ ಅಂತಂದ್ರೆ ನಾ ಹೇಳಿದ್ನೆ ನಿಮಗೆ ಕೋವಿಡ್ ಕ್ರ್ಯಾಶ್ ಆಗಾನ ಎಲ್ಲ ಇನ್ವೆಸ್ಟರ್ ನೈಂಟಿ ಪರ್ಸೆಂಟ್ಗಿಂತ ಹೆಚ್ಚು ಮಂದಿ ಬಂದಾರ ಸ್ಟಾಕ್ ಮಾರ್ಕೆಟ್ನಾಗ. ನಾನು ಅವ್ರಿಗೆ ವರ್ಷಕ್ಕೆ ಆರು ತಿಂಗಳಕ್ಕೆ ಅಥವಾ ಎರಡು ವರ್ಷಕ್ಕೆ ರೊಕ್ಕ ಡಬಲ್ ಮಾಡಿ ಅವ್ರಿಗೆ ರೂಢಿ ಐತಿ. ಅದ ಕಾರಣ ಈಗನೂ ಹಂಗೆ ಆಗ್ತೈತೆ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಇದು ಭಾಳ ಕೆಟ್ಟ ಪರಿಸ್ಥಿತಿ ಐತ್ರಿ. ಭಾಳ ಎಕ್ಸ್ಪರ್ಟ್ಗಳು ಅಂದಾರ ಎರಡು ಸಾವಿರದ ಇಪ್ಪತ್ತೈದು ವೀಕ್ಷಕರೇ ಇದು ರೊಕ್ಕ ಮಾಡೋ ವರ್ಷ ಇಲ್ಲ, ಇದು ಬರೀ ಅನುಭವಗಳನ್ನ ತಗೊಳ್ಳೋದ ವರ್ಷ ಐತಿ. ಮತ್ತು ಸ್ಟಾಕ್ಗಳನ್ನ ಅಥವಾ ಇಕ್ವಿಟಿಗಳನ್ನ ಬಾಯ್ ಮಾಡ್ಕೊಂತ ಅದನ್ನ ಹೆಚ್ಚು ಮಾಡೋದ ವರ್ಷ ಐತಿ ಇದು. ಅಣ್ಣಾನ ವೀಕ್ಷಕರೇ, ಈ ವರ್ಷನಾಗ ಎರಡು ಸಾವಿರದ ಇಪ್ಪತ್ತೈದರದೇನು ಇದು ವರ್ಷ ಐತ್ಲ ರೀ, ಈ ವರ್ಷನಾಗ ರೊಕ್ಕ ಮಾಡೋಕ್ಕಿಂತ ಸ್ಟಾಕ್ ಮಾರ್ಕೆಟ್ನ ಹೆಂಗೆ ನಾವು ನಿಲ್ಬೋದ, ತಡಿಬೋದ, ಮುಂದೆಲ್ಲ ಮತ್ತು ವರ್ಷಗಳಿದಾವ, ಅವಾಗ ರೊಕ್ಕ ನಾವು ಬೇಕಾದ್ರೆ ಮಾಡ್ಕೋಬೋದ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರ, ಶಾರ್ಟ್ ಟರ್ಮ್ ಸಂಬಂಧ ನೀವು ರೊಕ್ಕ ಹಾಕಿ ರೊಕ್ಕನ ಎರಡು ಮೂರು ಪಟ್ಟು ಮಾಡ್ಬೇಕಂತಂದ್ರೆ ಇದು ನಿಮ್ಮದು ಜಾಗ ಇಲ್ಲ. ಅನಾನ ಮ್ಯೂಚುವಲ್ ಫಂಡ್ದಿಂದ ದೂರ ಇರಿ. ಲಾಂಗ್ ಟರ್ಮ್ ವ್ಯೂ ಇದ್ರೆ ಖಂಡಿತವಾಗಿ ಹೂಡಿಕೆ ಮಾಡ್ರಿ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇದೇ ಇತ್ತ ಡೀಟೇಲ್ದಾಗ ನಿಮಗೆ ಗುರ್ತಾಯ್ತು ಅಂತ ಅನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡ್ರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ Kannada ವಿಡಿಯೋ ಮಾಡ್ತಿರ್ತೇನೆ. ಮತ್ತೊಂದು ಏನಂತಂದ್ರೆ ನಾ ಫ್ರೀನಾಗ ಮ್ಯೂಚುವಲ್ ಫಂಡ್ ಅಂತ ಕೋರ್ಸನ್ನು ನಡ್ಸೇನಿ. ಅವತರದ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ ಐತಿ, ಆ ಪ್ಲೇ ಲಿಸ್ಟನ್ನು ಹೋಗಿ ನೀವು ನೋಡ್ಬೋದು. ಒನ್ ಬೈ ಒನ್ ಬೇಸಿಕ್ದಿಂದ ಅಡ್ವಾನ್ಸ್ ತನಕ ನಾ ಎಲ್ಲ ಡೀಟೇಲ್ದಾಗ ಕಲ್ಸತೇನೆ, ಅದನ್ನ ಆ ವಿಡಿಯೋನ ನೋಡ್ರಿ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡ್ರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ Kannada ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.